ಪ್ರಿಯ ವೀಕ್ಷಕರೇ, ಇವತ್ತಿನ ದಿವಸ ನಾವು ಇಲ್ಲಿ ಹೊಲ ಬಿತ್ತಾ ಇದ್ದಾರೆ. ಬಿತ್ತೋದ್ರ ಬಗ್ಗೆ ಒಂದು ವಿಡಿಯೋ ಕನ್ನಡ. ಬನ್ನಿ, ಏನು ಬಿತ್ತಾ ಇದ್ದಾರೆ, ಈ ಬಿತ್ತೋದು ಹೇಗೆ? ಹಿಂದಿನ ಕಾಲದಲ್ಲಿ ಕೂರ್ಗಿಗಳನ್ನು ಬಳಸ್ತಾ ಇದ್ರು, ಈಗಲೂ ಕೂರ್ಗಿಯನ್ನು ಬಳಸ್ತಾ ಇದ್ದಾರೆ. ಬಟ್ ಅದು ಕಬ್ಬಿಣ ಕೂರ್ಗಿಯನ್ನ ಬಳಸ್ತಾ ಇದ್ದಾರೆ. ಬಟ್ ನೋಡೋಣ, ಬಿತ್ತುವ ವಿಧಾನ ಹೇಗಿರುತ್ತೆ ಅಂತಕ್ಕಂಥದ್ದು ಬಗ್ಗೆ ತಿಳ್ಕೊಳ್ಳೋಣ. ರೈತರು ಹೇಗೆ ಬಿತ್ತನೆಯನ್ನ ಮಾಡ್ತಾರೆ ಅಂತಕ್ಕಂಥ ವಿಚಾರದ ಬಗ್ಗೆ ತಿಳ್ಕೊಳ್ಳಿಕ್ಕೆ ನಾವು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಬನ್ನಿ ವೀಕ್ಷಕರೇ, ಹೆಚ್ಚಿನ ಮಾಹಿತಿಯನ್ನ ರೈತರನ್ನ ಕೇಳಿ ಪಡೆದುಕೊಳ್ಳೋಣ. ಹೇಗೆ ಬಿತ್ತಾರೆ, ಯಾವ ಬೆಳೆಯನ್ನ ಬೆಳೀತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ. ನೇರವಾಗಿ ಅವರನ್ನೇ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಈಗೆಲ್ಲ ತುಂಬ್ಕೊಂಡ್ರೆ ಅಣ್ಣ, ಏನೇನು ಇರ್ತಾವೆ ಇದ್ರಾಗ?
ಹಾಂ, ತುಂಬ್ಕೊಂಡಿ ನೋಡಿರಿ. ಗೊಬ್ಬರ ಬೀಜ ಐತ್ರಿ.
ಹಾಂ
ಇವೆಲ್ಲ ಬಿತ್ತಬೇಕು ನೋಡ್ರಿ. ಇದ್ರ ಕೈಲೆ ಕೈ ತಲೆಮ್ಯಾಗ ಬಿಡ್ಬೇಕು.
ಹಾಂ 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 ಹಾಂ
ಬಿಟ್ಟರೆ ಅದು ನೆಲಕ್ಕೆ ಹೋಗುತ್ತೆ. ಅದು ಹುಟ್ಟುತ್ತಾ ಹುಟ್ಟಿ ಫಲ ಕೊಡ್ತ್ರಿ. ಅದು ಫಲ ಕೊಟ್ಟು ನಾಳೆ ತೆನೆ ಇರ್ತೀಯ, ತೆನೆ ಹಿಡ್ದಿಂದ ಕೊಯ್ಬೇಕು ರೀ.
ಹಾಂ.
ಕೊಯ್ದು ಗೂಡು ಹಾಕ್ಬೇಕು. ಗೂಡು ಹಾಕಿ ಏರ್ಕೊಂಡು ಹೋಗ್ಬೇಕು. ಕಣಕ ಏರ್ಕೊಂಡು ಹೋಗಿ ಮುರಿಬೇಕು. ಮುರಿದು ಮಿಷನ್ಗೆ ಹಾಕ್ಬೇಕು ರೀ. ಮಿಷನ್ಗೆ ಹಾಕಿ ಟಮ್ ಟಮ್ ತರಿಸ್ಬೇಕು ರೀ. ಟಮ್ ಟಮ್ ತರಿಸಿ ಗಾಡಿಗೆ ಏರ್ಕೊಂಡು ಹೋಗ್ಬೇಕು. ಕುಷ್ಟಗಿ ಹೋಗ್ಬೇಕು. ಕುಷ್ಟಗಿಗೆ ಹೋಗಿ ತೂಕ ಮಾಡ್ಬೇಕು ರೀ. ತೂಕ ಮಾಡಿ ಎಷ್ಟಾಯ್ತು ಎಷ್ಟಿಲ್ಲ ಅಂತ ಕೇಳ್ತಾರೆ. ಕೇಳಿ ನಾವು ಅವ್ರಿಗೆ ಪಟ್ಟಿ ಬರಿತಾರೆ. ಪಟ್ಟಿ ಬರೆದು ನಾವು ತಗೊಂಡೋಗಿ ಗುಮಾಸ್ತ ಕೈ ಸಾವ್ಕಾರ ಕೈ ಕೊಡ್ಬೇಕು. ಕೊಟ್ಟು ಅವ್ರು ಪಟ್ಟಿ ಮಾಡಿ ಇಷ್ಟು ಆತು ನೋಡಪ್ಪ ಅಂತಂದು ಕೊಡ್ತಾರೆ ನಮಗೆ. ಎಷ್ಟಾಯ್ತು ಇಷ್ಟು 20,000 30,000 ನಿಮ್ಮ ಪಟ್ಟಿ ಆತಪ್ಪ ತಗೊಂಡು ಹೋಗಂತ ಕೊಡ್ತಾರೆ. ಕೊಟ್ಟು ಆಮೇಲೆ ತಂದು ನಾವು ತರ್ತೀವಿ. ಆ ಬೀಜ ಗೊಬ್ಬರ ತಂದದ್ದು ಎಲ್ಲ ಮುರಿದು ನಮಗೆ ಕೊಡ್ತಾರೆ. ಎಷ್ಟಾಯ್ತು ನಿಮ್ಮದು? 10,000 20,000 ಆಗಿತ್ತಲ್ಲ, 10,000 ಮುರ್ಕೊಂಡು 20,000 10,000 ಕೊಡ್ತಾರೆ ನಮಗೆ. 10,000 ಕೊಟ್ಟರೆ ಏನು ಮಾಡಿದ್ವಿ, ಒಳ್ಳೆ ಏನಂತ ಶಾಂತಿ ಪ್ಯಾಟಿ ಮಾಡ್ಕೊಂಡು ನಾವು ಊಟ ಮಾಡ್ತೀವಿ. ಇಷ್ಟೈತೆ ನೋಡ್ರಿ ಬಳೆ ನಮ್ಮದು ಇಷ್ಟೈತೆ ನೋಡ್ರಿ ನಮ್ಮ ರೈತರ ಕಷ್ಟ. ನೀವು ಸರ್ಕಾರ ರಚನೆ ನಮಗೆ ರೈತರಿಗೆ ಭಾಗ್ಯ ಕೊಡ್ಬೇಕಾಯ್ತು, ಅವರೆಲ್ಲ ಕೊಟ್ಟಿಲ್ಲ.
ಹ್ಞೂ.
ಈಗೆಲ್ಲ ಕೊಡ್ಬೇಕು. ಬೀಜ ಗೊಬ್ಬರ ಎಲ್ಲ ಇಲ್ಲೇ ಬಿತ್ತಬೇಕು ನಾವು.
ನಮಸ್ಕಾರ ರೀ.
ನಮಸ್ಕಾರ ರೀ.
ಏನು ಮಾಡಕತ್ತೀರಿ?
ಬಿತ್ತಕತ್ತೀರಿ.
ಬಿತ್ತಾಕತ್ತೀರಾ?
ಹ್ಞೂ.
ಹಾಂ ಹಾಂ. ಏನು ಬಿತ್ತನೆ ಮಾಡ್ತೀರಪ್ಪ?
ಈ ಸಜ್ಜಿ ಬಿತ್ತಕತ್ತೀರಿ.
ಹಾಂ, ಸಜ್ಜಿ ಬಿತ್ತನೆ ಮಾಡ್ತೀರಿ.
ಹಾಂ
ಇದು ಅದು ತತ್ತಿ ಅದು ಏನೋ ನೋಡಿ ಬಿತ್ತನೆ ಮಾಡ್ಬೇಕಂತಾರಲ್ಲ, ನೀವು ಏನು ಯಾವ ತತ್ತಿ ಐತಪ್ಪ ಈಗ?
ಹಾಂ, ಹೌದು ರೀ. ಈ ಸಜ್ಜಿ ತತ್ತಿ ಐತಿ.
ಸಜ್ಜಿ ತತ್ತಿ ಹೆಸರು ಏನದು?
ಹೆಸರು ಸಜ್ಜಿ ರೀ.
ಅಲ್ಲಪ್ಪ, ತತ್ತಿ ತತ್ತಿ
ತತ್ತಿ ರೋಣಿ ತತ್ತಿ ರೀ.
ರೋಣಿ ತತ್ತಿಗೆ ಸಜ್ಜಿ ಬಿತ್ತಬೇಕು.
ಹಾಂ ಹ್ಞೂ.
ಯಾವ್ಯಾವ ಮತ್ತೆ ಬೇರೆ ಏನೇನು ಬಿತ್ತಬೋದು?
ಎಳ್ಳು, ಸಜ್ಜಿ, ನವಣೆ, ಶೇಂಗಾ ಅಷ್ಟು ಬಿತ್ತಬೇಕು ರೀ.
ಹಾಂ ಹಾಂ ಹಾಂ, ಅಷ್ಟು ಬಿತ್ತೀರಿ.
ಹ್ಞೂ.
ಮತ್ತು ಈಗ ಇಲ್ಲಿ ಐತಲ್ಲ, ಇದಕ್ಕೆ ಏನಂತಾರ?
ಈಗ ತಲವು ಅಂತಾರೆ ರೀ.
ತಲ್ವ.
ಹ್ಞೂ ರೀ.
ಈಗ ಕೆಲ ಕಡೆಗೆ ಏನಾದ ಬುಕ್ಕ ಅಂತಾರಲ್ಲ,
ಬುಕ್ ಅಂತಾರೆ. ಹಿಂದೆ ಇದು ಅಕ್ಕಡಿ ಹಾಕದ್ರಿ.
ಕಡಿ ಹಾಕೋದು ಬುಕ್ ಅನ್ರಿ ಇದು ತಲ್ವನ್ ಇದು.
ಹಾಂ, ಬುಕ್ ರೀ. ಇದು ತಲುವ.
ಇವು ಮೂರಕ್ಕೆ ಏನಂತಾರೆ ಇವೆಲ್ಲಾದ್ರೆ?
ಮೂರು ಕೋಲು ಅಂತಾರೆ ಅವಕ್ಕೆ.
ಕೋಲ ಅವು ಇದು ಅಲ್ಲಿ ಬೀಜ ಹೋಗಕ್ಕನ್ರಿ ಅದು.
ಹಾಂ, ಬೀಜ ಬೀಳಕ್ಕೆ ರೀ ಅದ್ರ ಒಳಗೆ.
ಹಾಂ ಹಾಂ ಹಾಂ. ಇವೆರಡು ಏನು ರೀ? ಇವೆಲ್ಲ ಅದಾವಲ್ಲ ಇವು ಏನು ರೀ ಅವು?
ಅವೆರಡು ಈಸ್ ರೀ ಅವು. Is
S. ಮತ್ತಿದು?
ಇದು ಮೇಳ್ರಿ ಅದು.
ಹಾಂ ಹಾಂ. ಇವು ಕೆಳಗಿನ ಅದು ಮೂರು ಅದಲ್ಲ, ಅವು ಏನಂತಾರೆ ರೀ?
ಇದು ಅವು ಮೂರು ತಾಳ್ರಿ ಅವು.
ತಾಳ.
ಹಾಂ, ಇದು ದಿಂಡ್ರಿ ಇದು.
ಇದು ದಿಂಡನ್ರಿ ಇದು.
ಹಾಂ
ಹಾಂ ಹಾಂ, ಭಾರಿ ಐತ್ರಿ. ಮತ್ತು ಇದು ಮೇಲೆ ಆ ಕಡೆಗೆ ಎತ್ತಿಗೆ ಹಾಕಿರಲ್ಲ, ಅದು ಏನು ರೀ ಅದು?
ಹ್ಞೂ. ಎತ್ತಿ ನಗರ ರೀ ಅದು.
ನಗ.
ಹಾಂ
ಹಾಂ ಹಾಂ. ಇವು ಎತ್ತು ನಿಮ್ಮ ಅನ್ರಿ ಸ್ವಂತ ಏನು ಬಾಡಿಗೆ ತಂದಿರ್ತಾರಲ್ಲ ಮತ್ತೆ?
ಹ್ಞೂ, ಹೌದು ರೀ. ಏ ನಮ್ಮವು ರೀ ಸ್ವಂತ. ಇಲ್ಲ ರೀ, ನಮ್ಮ ಸ್ವಂತ.
ಸ್ವಂತ.
ಹ್ಞೂ ರೀ.
ಹಾಂ, ಎಲ್ಲಿ ಸಂತ್ಯಾಗ ತಂದಿದ್ವಾ?
ಹಾಂ, ಸಂತೆ ತಂದು ರೀ.
ಹ್ಞೂ, ಎಲ್ಲ ಚೆನ್ನಾಗಿದಾವೆ.
ಏ ಚೆನ್ನಾಗಿದಾವೆ ರೀ.
ವರ್ಷ ನೀವೇನು ಯಾರ್ದು ಯಪ್ಪ ಅಣ್ಣ ಅಂತ ಕೇಳಕ್ಕೆ ಹೋಗಂಗಿಲ್ಲ.
ಏ ಯಾರ್ಯಾರು ಕೇಳ್ಗಳ್ರಿ, ನಾವು ನಮ್ಮ ನಮ್ಮ ಬಳಿಯ ನಾವು ಮಾಡ್ತೀವಿ ರೀ.
ನಿಮ್ಮ ಬಾಳ್ವೇನ ನೀವೇನ ಯಾರು ಬೇರೆ ಬಾಡಿಗೆ ಕೇಳಿದ್ರೆ ಹೋಕ್ಕಿರಿ?
ಹಾಂ ಹಾಂ. ಏ ಹೋಗ್ತೀವಿ ರೀ. ಓ ಕೇಳಿದ್ರೆ.
ಹಾಂ ಹಾಂ. ಈಗಿನ ಸದ್ಯಕ್ಕೆ ಬಾಡಿಗೆ ಏನು ನಡ್ದೇವಪ್ಪ?
ಈ ಸದ್ಯ ಬಾಡಿಗೆ ಅಂದ್ರೆ 4,000 ನಡ್ದಾವೆ ನೋಡಿರಿ.
4,000 ಅಲ್ಲ?
ಹ್ಞೂ ರೀ.
ಒಂದು ಜೊತೆ ಎತ್ತು ಹೋತಪ್ಪ ಅಂದ್ರೆ 4,000 ಕೊಡ್ಬೇಕು.
ಹಾಂ, 4,000 ಕೊಡ್ಬೇಕು ರೀ.
ಬಿತ್ತಕ್ಕೆ ಆಟಾನ.
ಬಿತ್ತಕ್ಕೆ ಆಡ್ರಿ.
ಮತ್ತು ಅದು ಹಿಂದೆ ಅರಗ್ತಾನಲ್ಲ, ಅದು ಏನಂತಾರೆ ಅದು ಪಳಿ ಕೊಡ್ಸೋದ ಏನು?
ಪಳಿ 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 ರೀ ಅದಕ್ಕೆ.
ಆ ಪಳಿ ಅದಕ್ಕೆ ಏನಂತಾರಪ್ಪ?
ಅದು ಪಳಿ ಅಂತೀವಿ ರೀ ಅದಕ್ಕೆ.
ಹಾಂ ಹಾಂ. ಅವ್ರು ಹೋದ್ರೆ ಅವ್ರಿಗೆ ಎಷ್ಟು ಕೊಡ್ತಾರೆ?
ಸೇಮ್ ರೀ, ಎರಡು ಗಳೆ ಸೇರಿ 4,000 ರೀ.
ಎರಡು ಸೇರಿ 4,000.
ಹ್ಞೂ ರೀ.
ಹಾಂ ಹಾಂ ಹಾಂ. ಈ ಹಿಂದಕ್ಕೆ ತಲೆ ತಲಾಂತರದಿಂದ ನಡ್ಕೊಂಬಂದಿರೋ ಒಂದು ಪದ್ಧತಿ ಏನ್ರಿ ಇದು?
ಹಾಂ, ಪದ್ಧತಿ ರೀ. ಹಿಂದದ್ದ ತಂದೆ ತಾಯಿಲಿಂದ ಬಂದಿದ್ದು ರೀ ಇದು.
ಹಾಂ
ಈಗ ನಮ್ಮ ಕೈಲಿಂದ ನಾವು ಬಿತ್ತಕತ್ತೀವಿ ರೀ ನಾವು.
ಹಾಂ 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 ಹಾಂ. ನಿಮ್ಗೆ ಈಗ ಬಿತ್ತನೆ ಮಾಡಕತ್ತೀರಲ್ಲ, ಈಗ ಬಿತ್ತೋದಕ್ಕೂ ನೀವು ಒಟ್ಟು ಈಗ ಮೊದಲು ಒನ್ ಟೈಮ್ ಬಿತ್ತಿರಲ್ಲ, ಫಸ್ಟ್ ಟೈಮ್, ಆ ಅನುಭವಕ್ಕೂ ಈ ಅನುಭವಕ್ಕೂ ಏನು ವ್ಯತ್ಯಾಸ ಐತಿ?
ಹಾಂ ಹ್ಞೂ. ಹಾಂ, ಬಿತ್ತೀವಿ ರೀ.
ಫಸ್ಟ್ ಟೈಮ್ ಬಿತ್ತಿದಾಗ ಹೆಂಗಿತ್ತು ಆನಂದ?
ಏ ವ್ಯತ್ಯಾಸ ಆವಾಗಿಂದ ಬೇರೆ ಐತ್ರಿ, ಈಗಿಂದ ಬೇರೆ ಐತ್ರಿ ಅದು.
ಹಾಂ ಹಾಂ.
ಈ ಹ್ಞೂ
ಅಲ್ಲ, ನೀವು ಹೊಲದೊಳಗೆ ಇಳಿದು ಫಸ್ಟ್ ಟೈಮ್ ಬಿತ್ತನೆ ಮಾಡಿದ್ರಲ್ಲ, ಅವಾಗ ಎಂಥ ಖುಷಿ ಇತ್ತು ಅದು?
ಹ್ಞೂ. ಆ ಖುಷಿ ಅಂದರೆ ನಮಗೆ ಭಾಳ ಖುಷಿ ಇತ್ತು ರೀ ಅವಾಗಿಂದ.
ಹಾಂ
ಈಗಿನ ಅದಕ್ಕಿಂತ ಭಾಳ ಖುಷಿ ಐತ್ರಿ. ಯಾಕಂದ್ರೆ ಟ್ಯಾಕ್ಟ್ರಿ ಬಂದವೆ ರೀ, ಈಗ ಮತ್ತು ಎತ್ತುಗಳು ಬಂದವೆ ರೀ.
ಹಾಂ ಹಾಂ.
ಈಗ ಮನುಷ್ಯರು ಬಿತ್ತವು, ಟ್ಯಾಕ್ಟ್ರಿ ಬಿತ್ತವು, ಅದಾವೆ ರೀ ಎಲ್ಲವು.
ಹಾಂ. ಅಲ್ಪ ಈಗ ನೀವ ಅಂದ್ರೆ ಟ್ಯಾಕ್ಟ್ರಿ ಬಂದವು ಎಲ್ಲ ಬಂದವು ಅಂತೇಳಿ, ಈಗ ಮತ್ತೆ ಟ್ಯಾಕ್ಟ್ರಿಲಿ ಬಿತ್ತೋದು ಬೇಷನ್, ಇದು ಈ ಕೂರ್ಗಿ ಬಿತ್ತೋದು ಬೇಷಪ್ಪ?
ಹ್ಞೂ ಹ್ಞೂ. ಟ್ಯಾಕ್ಟ್ರಿ ನೋಡಿರಿ ಸಜ್ಜಾಗಲ್ಲ ಭಾಳ.
ಸಜ್ಜಾಗಲ್ಲಲ್ರಿ?
ಸಜ್ಜಾಗಲ್ಲ ರೀ. ಮೂಲಿ ಮುಂಗ್ಟಿ ಅಷ್ಟು ಉಳ್ಕೊಂತಾವೆ ರೀ ಅವು.
ಹಾಂ.
ಹಾಗಾಗಿ ಎತ್ತಲ್ಲಿ ಬಿತ್ತರೆ ಚಂದ ಆಗತ್ತೆ ರೀ ಅದು.
ಹೊಲನೂ ಗಟ್ಟಿ ಆಗ್ಬಿಡುತ್ತೆ ಯಾಕಪ್ಪ ಅದು?
ಹೊಲ ಗಟ್ಟಿ ಆಗತ್ತೆ ರೀ ಅದು.
ಹ್ಞೂ.
ಎತ್ತಲ್ಲಿ ಬಿತ್ತರೆ ಚಂದ ರೀ ಅದು.
ಹಾಂ, ಸ್ವಲ್ಪ ಈಗ ಈಗ ಸಜ್ಜಿ ಬಿತ್ತನೆ ಮಾಡಿದಿರಲ್ಲ, ಇದು ಎಷ್ಟು ದಿನಕ್ಕೆ ಮೊಳಕೆ ಹೊಡೆದು ಹೊರಗೆ ಬರ್ತಪ್ಪ ಇದು?
ಹಾಂ. ಎಷ್ಟು ದಿನ? 3 ದಿನ 4 ದಿನಕ್ಕೆ ಬೇಕು ನೋಡಿರಿ.
ಹಾಂ, 3 ದಿನ 4 ದಿನ.
3-4 ದಿನ. ಹ್ಞೂ ರೀ.
ಹ್ಞೂ ಹ್ಞೂ. ಇದ್ರ ಜೊತೆಗೆ ಮತ್ತೆ ಮತ್ತೆ ಗೊಬ್ಬರನ ಹಾಕ್ತೀರಾ ನೀವು?
ಹ್ಞೂ, ಗೊಬ್ಬರ ಹಾಕ್ತೀವಿ ರೀ.
ನಡಿತೈತಿ, ಏನಾಗಲ್ಲ?
ಏನಾಗಲ್ಲ ರೀ.
ಹಾಂ ಹಾಂ ಹಾಕ್ಬೇಕನ್ರಿ ಅದು?
ಕಲಿ ಬೀಜ ಕಲಿಸಿ ಹಾಕ್ಬೇಕು ರೀ ಅದನ್ನು. ಹ್ಞೂ.
ಒಟ್ಟು ಒಂದು 4 ದಿನದಾಗ ಹೊರಗೆ ಬರುತ್ತೆ ಇದು.
4 ದಿನದಾಗ ಕಡಿಗೆ ಬರುತ್ತೆ ರೀ ಅದು.
ಹಾಂ, ಆಮೇಲೆ ಇದು ಪೀಕ್ ಎಷ್ಟು ದಿನಕ್ಕೆ ಬರ್ತಪ್ಪ?
ಪೀಕ ಇದು 3 ತಿಂಗ್ಳು ರೀ.
3 ತಿಂಗಳು.
3 ತಿಂಗ್ಳು ಬರುತ್ತೆ ರೀ. ಈಗ ಒಂದು ತೆನೆ ಬಿಡ್ತಲ್ಲ ರೀ, ತೆನೆ ಬಿಟ್ಟು ಕಾಳಾಗತ್ತೆ ರೀ ಅದು.
ಹ್ಞೂ ಹ್ಞೂ
ಕಾಳಾಗಿ ಅವು ಬೆಳೆಸಿ ಬರ್ತದೆ ಅದು.
ಹ್ಞೂ ಹ್ಞೂ
ಬೆಳೆಸಾಗಿಂದ ಅದು ಉಜ್ಬೇಕು ರೀ ಅದನ್ನ ಮುರ್ಕೊಂಬಂದು ಉಜ್ಜಿ ಹಸಿ ಬೆಳೆಸಿ ತಿನ್ಬೇಕು ರೀ ಅದನ್ನು.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಅಷ್ಟು ಟೇಸ್ಟ್ ಆಗತ್ತೆ ರೀ ಅದು.
ಹಾಂ ಹಾಂ. ಆಲ್ಗಾಳನ್ರಿ ಅದು?
ಆಲ್ಗಾಳು ರೀ, ಹಾಂ, ಆಲ್ಗಾಳ ತಿನ್ಬೇಕು ರೀ ಅದು.
ನೀವೆಲ್ಲ ತಿಂದಿರಿ ಹಿಂದಕ್ಕೆ?
ಏ ತಿಂದೀವಿ ರೀ ನಾವು ಹಿಂದಕ್ಕೆ.
ಚೆನ್ನಾಗಿರ್ತೇನ್ರಿ?
ಚೆನ್ನಾಗಿರುತ್ತೆ ರೀ ಅದು.
ಹಾಂ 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 ಹಾಂ.
ಭಾರಿ ಚೆನ್ನಾಗಿರ್ತದೆ ಅದು.
ಈಗ ಎಳ್ಳು ಬಿತ್ತಲಿಲ್ಲ ನೀವು?
ಎಳ್ಳು ಬಿತ್ತೀವಿ ರೀ.
ಬಿತ್ತೀರಿ?
ಹ್ಞೂ, ಬಿತ್ತೀವಿ ಎಳ್ಳು.
ಈ ಹೊಲಕ್ಕೆ ಸಜ್ಜಿ ಬಿತ್ತೀರಿ ಅಂದ್ರೆ?
ಈ ಹೊಲಕ್ಕೆ ಸಜ್ಜಿ ಬಿದ್ರಿ, ಆ ಹೊಲಕ್ಕೆ ಶೇಂಗಾ ಬಿತ್ತೀವಿ ರೀ.
ಹಾಂ.
ಏನು ಹಾಂ ಹ್ಞೂ.
ರೋಹಿಣಿ ತತಿಗೆ ಎಳ್ಳು ಸಜ್ಜಿ ಹೆಸರು ಯಾವಾಗ ಬಿತ್ತಾರಪ್ಪ? ಇನ್ನು ಮುಂದೈತೇನ?
ಹೆಸ್ರು ಇದಕ್ಕೆ ಇಲ್ಲ ರೀ, ಆತು ಮುಗೀತು ಮುಗೀತು ರೀ ಅದು.
ಮುಗೀತೇನ್ರಿ ಅದು?
ಹ್ಞೂ, ಮುಗೀತು.
ಹಾಂ ಹಾಂ ಹಾಂ.